ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸೊ ನಾವಿವತ್ತು ಈ ವರ್ಡ್ಸ್ ಮಾಡೋಕೆ ಆಗೋದಿಲ್ಲ ಅಂದ್ರೆ ಮಾತಾಡೋಕೆ ಆಗೋದಿಲ್ಲ ಸೊ ಅವೇ ಪ್ರನೌನ್ಸ್ ಅಂದ್ರೆ ಸರ್ವನಾಮ ಪದಗಳು ಸೊ ಇವಾಗ ಒಂದೊಂದನ್ನು ನೋಡ್ತಾ ಹೋಗೋಣ ಫಸ್ಟ್ ಒನ್ ಹಾಯ್ ಅಂದ್ರೆ ನಾನು ಎಕ್ಸಾಂಪಲ್ ನಾನು ಮನೆಗೆ ಹೋಗುತ್ತಿದ್ದೇನೆ ಆಮ್ ಗೋಯಿಂಗ್ ಹೊರಡಬೇಕು ವಿ ಹ್ಯಾವ್ ಟು ಲೀವ್ ನೌ ವಿ ಹ್ಯಾವ್ ಟು ಲೀವ್ ನೆಕ್ಸ್ಟ್ ಅವರ್ ಅಂದರೆ ನಮ್ಮ ಇದು ನಮ್ಮ ಕಂಪನಿ ದಿಸ್ ಈಸ್ ಅವರ್ ಕಂಪನಿ ದಿಸ್ ಈಸ್ ಅವರ್ ಕಂಪನಿ ಇದು ನಮ್ಮ ಯೋಜನೆಯಲ್ಲ ಅಂದರೆ ಇದು ನಮ್ಮ ಪ್ಲ್ಯಾನ್ ಅಲ್ಲ ದಿಸ್ ಈಸ್ ನಾಟ್ ಅವರ್ ಪ್ಲ್ಯಾನ್ ದಿಸ್ ಈಸ್ not our plan next pause

so nice ನಾನು ಅವನಿಗೆ ಈವೆಂಟ್ ಕೊಡುತ್ತಿದ್ದೇನೆ